ಬಿಡುಗಡೆ ಆದ ತಕ್ಷಣವೇ ಈ ಮೊದಲು ಹತ್ತೊಂಬತ್ತು ಜಿಲ್ಲೆಗಳಿಗೆ ಜಮಾ ಆಗಲಿದೆ ಗೃಹಲಕ್ಷ್ಮಿ ಯೋಜನೆಯ ಹದಿನೈದನೇ ಕಂತಿನ ಹಣ. ವೀಕ್ಷಕರೇ, ಈ ದಿನದಂದು ಬಿಡುಗಡೆ ಆಗಲಿದೆ. ಸೊ ಹಾಗಾದ್ರೆ ಯಾವ ಯಾವ ಜಿಲ್ಲೆಗಳಿಗೆ ಮೊದಲನೇದಾಗಿ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಸಿಕ್ಕಿರುವಂತದ್ದು. ಅದರ ಜೊತೆಗೇನೆ ಈ ಒಂದು ಯಾವ ದಿನಾಂಕದಂದು ಬರುತ್ತೆ ಆ ಒಂದು ಡೇಟ್ ಕೂಡ ನಾನು ಹೇಳ್ತೀನಿ. ಸೊ Laxmi ಹೆಬ್ಬಾಳ್ಕರ್ ಅವರು ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು, ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಸೊ ಇದುವರೆಗೂ ಕೂಡ ಬಹಳಷ್ಟು ಮಹಿಳೆಯರು ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹದಿನೈದನೇ ಕಂತಿಗಾಗಿ ವೇಟ್ ಮಾಡ್ತಾ ಇದ್ರಿ. ಇದಂತೂ ಎಲ್ಲರಿಗೂ ಗೊತ್ತಿರುವಂತಹ ವಿಷಯ. ಸೊ ಹೀಗಾಗಿ ವೀಕ್ಷಕರೇ, ಈ ಒಂದು ಹದಿನೈದನೇ ಕಂತಿನ ಹಣ ಇದುವರೆಗೂ ಈಗಾಗಲೇ ಬಿಡುಗಡೆ ಆಗಿ ಎಲ್ಲರ ಖಾತೆಗೆ ಬರಬೇಕಾಗಿತ್ತು, ಯಾಕೆ ಇನ್ನೂ ಕೂಡ ಬಂದಿಲ್ಲ ಅನ್ನುವಂತಹ ಕ್ವಶನ್ಸ್ ಗಳು ನಿಮ್ಮ ತಲೆಯಲ್ಲಿ ಉಂಟಾಗಿರುವಂತದ್ದು. ಸೊ ಅದ್ರ ಬಗ್ಗೆನೇ ಒಂದು ಲೇಟೆಸ್ಟ್ ಆಗಿ ಅಪ್ಡೇಟ್ ಬಂದಿರುವಂತದ್ದು. ವೀಕ್ಷಕರೇ, ಒಂದು ವಿಷಯ ನೀವು ತಿಳ್ಕೊಳ್ಬೇಕಾಗತ್ತೆ, ಅದನ್ನ ನಾನು ಎಲ್ಲನೂ ಕೂಡ ಹೇಳ್ತೀನಿ. ವಿಡಿಯೋ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ಸೊ ನೋಟಿಫಿಕೇಶನ್ ಕೂಡ ಆಲ್ ಅಂತ ಸೆಟ್ ಮಾಡಿದ್ರೆ ಪ್ರತಿಯೊಂದು ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಈಗ ನಾನು ಅದು ಇದು ಅಂತ ಏನು ಹೇಳಲ್ಲ, ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡ್ತೀನಿ. ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆ ಹದಿನೈದನೇ ಕಂತಿನ ಹಣ ಈಗ ಸದ್ಯದಲ್ಲಿ ನಿಮ್ಮ ಖಾತೆಗೆ ಬರ್ಬೇಕಾಗಿತ್ತು. ಸೊ ಇನ್ನು ಕೂಡ ಹಣ ಯಾಕೆ ಬಂದಿಲ್ಲ ಅನ್ನೋದ್ರ ಬಗ್ಗೆ ಈಗ Laxmi ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಸೂಚನೆಯನ್ನ, ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಈಗ ಸಿದ್ದರಾಮಯ್ಯನವರು ಹಣಕಾಸು ಇಲಾಖೆ ಜೊತೆಗೆ ಅಪ್ಡೇಟ್ ಅನ್ನ ಒಂದು ಹೇಳಿ ಒಂದು ಹಣವನ್ನ ಬಿಡುಗಡೆ ಮಾಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಆದ್ರೆ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಇಲಾಖೆಗೆ ಹಣ ಇನ್ನೂ ಕೂಡ ಬಂದಿದ್ದಿಲ್ಲ ಅಂತೆ. ಈಗ ನಾಲ್ಕು ದಿನದ ಹಿಂದೆನೆ ಬಿಡುಗಡೆ ಮಾಡ್ತೇವಂತ ಹೇಳಿದ್ರು. ಆದ್ರೆ ಅವಾಗ ಹಣ ಬಿಡ್ಬೇಕಂದ್ರೆ ಈ ಒಂದು ತಾಂತ್ರಿಕ ದೋಷದಿಂದ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಫಂಡ್ ರಿಲೀಸ್ ಆಗ್ಲಿಲ್ಲಪ್ಪ ಅಂದ್ರೆ ಸುಮಾರು ಎರಡು ಸಾವಿರದ ನಾಲ್ಕುನೂರು ಕೋಟಿ ಆದ್ರೂ ಹಣ ರಿಲೀಸ್ ಆಗ್ಬೇಕಾಗಿತ್ತು. ಆ ಒಂದು ಹಣ ಬಿಡುಗಡೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಡಿಲೇ ಆಗಿದೆ. ನಾವು ಕಂಪಲ್ಸರಿ ಹಾಕೇ ಹಾಕ್ತಿವಿ, ಒಂದೊಂದು ತಿಂಗಳಲ್ಲಿ ಎರಡೆರಡು ತಿಂಗಳ ಹಣ ಹಾಕಿದೀವಿ, ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಸೊ ನಮ್ ಸದ್ಯದಲ್ಲಿನೇ ಹಣ ಬಿಡುಗಡೆ ಮಾಡೋನಿದ್ದೀನಿ ಅಂತ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಯಾವ ದಿನಾಂಕದಂದು ಬಿಡುಗಡೆ ಆಗತ್ತೆ ಅನ್ನೋದು ಬೇಕಲ್ವಾ ಅನ್ನುವಂಥದ್ದು ಹೇಳ್ತೀನಿ ನಾನು. ಈಗ ಸದ್ಯದಲ್ಲಿ ನಾವು ಬಿಡುಗಡೆ ಮಾಡ್ತೀವಿ. ಹಣ ಏನಿದೆ ಅಲ್ಲ, ಹಣಕಾಸು ಇಲಾಖೆಯಿಂದ ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬಂದ್ರೆ ಸಾಕು. ನಾವು ಈಗ ನೋಡಿ, ಒಂದ್ ತಿಂಗಳು ಡಿಲೇ ಆದ್ರೂ ಸಹಿತ ನಾವು ಎರಡನೇ ತಿಂಗಳಲ್ಲಿ ಎರಡೆರಡು ಕಂತಿನ ಹಣವನ್ನ ಹಾಕಿದೀವಿ. ಒಂದೊಂದ್ ಸಾರಿ ಮೂರ್ ಮೂರ್ ತಿಂಗಳ ಹಣ ಕೂಡ ಹಾಕಿದೀವಿ. ಆ ಒಂದು ಅಮೌಂಟ್ ಅನ್ನ ಈಗಾಗಲೇ ನೋಡಿದ್ರಿ, ಹದಿಮೂರು ಮತ್ತು ಹದಿನಾಲ್ಕನೇ ಕಂತಿನ ಹಣ ಒಂದೇ ತಿಂಗಳಲ್ಲಿ ನಾವು ರಿಲೀಸ್ ಮಾಡಿರುವಂತದ್ದು. ಸೊ ಅದೇ ರೀತಿಯಾಗಿ ಮೇ ನಲ್ಲಿ ಕೂಡ ನೋಡಿರ್ಬೋದು, ಎರಡೆರಡು ಮೂರ್ ಮೂರ್ ತಿಂಗಳ ಹಣ ನಾವು ಒಬ್ಬೊಬ್ಬ ಮಹಿಳೆಯರ ಖಾತೆಗೆ ಜಮಾ ಮಾಡಿದೀವಿ. ಸೊ ಅದಕ್ಕೋಸ್ಕರ ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತ ಅಗತ್ಯವಿಲ್ಲ. ನಾವು ಹಣ ಖಂಡಿತವಾಗ್ಲೂ ಹಾಕ್ತಿವಿ. ಈ ಒಂದು ಯೋಜನೆ ಬಂದ್ ಆಗೋದಿಲ್ಲ, ನಿಲ್ಲೋದಿಲ್ಲ. ಸೊ ಖಂಡಿತವಾಗ್ಲೂ ನಿಮ್ಮ ಖಾತೆಗೆ ಬರ್ತಾನೆ ಇರತ್ತೆ. ನಾವು ಇರುವವರೆಗೂ ಕೂಡ ನಿಮ್ಮ ಖಾತೆಗೆ ಹಂಡ್ರೆಡ್ ಪರ್ಸೆಂಟ್ ಜಮಾ ಮಾಡ್ತಾನೆ ಇರ್ತೀವಿ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಹದಿನೈದು ಮತ್ತು ಹದಿನಾರನೇ ಕಂತಿನ ಹಣ ಅತಿ ಶೀಘ್ರದಲ್ಲಿ ಬರುವಂತದ್ದು. ಇನ್ನು ಮುಂದಿನ ವಾರದಲ್ಲಿ ಈ ಒಂದು ಹದಿನೈದನೇ ಕಂತಿನ ಹಣ ಬಿಡುಗಡೆ ಆಗಲಿದೆ ನೋಡಿ, ಕಂಪಲ್ಸರಿ. ಸೊ ಇಷ್ಟು ನಿಮಗೆ ನಾನ್ ಕೊಡ್ತಾ ಇಲ್ಲ ಅಪ್ಡೇಟ್, ಇದು ಸ್ವತಃ Laxmi ಹೆಬ್ಬಾಳ್ಕರ್ ಅವರು ಹೇಳಿದ್ದನ್ನ ನಾನು ಹೇಳ್ತಾ ಇದ್ದೀನಿ. ಸೊ ನೀವು ಆಮೇಲೆ ಅಂತೀರಾ ಈಗಾಗಲೇ ಜಮಾ ಆಗ್ಬೇಕಾಗಿತ್ತು, ಈಗಾಗಲೇ ಹೇಳಿದಿರಿ ಆ ದಿನಾಂಕದಂದು ಜಮಾ ಆಗಲಿಲ್ಲ ಅಂತ ಹೇಳೋದಾದ್ರೆ ಆ ರೀತಿ ಎಲ್ಲ ವೀಕ್ಷಕರೇ ಏನ್ ಅಪ್ಡೇಟ್ ಸಿಗುತ್ತೆ ನೋಡಿ, ಸೊ ಒಂದು ನಿಮ್ ಮುಂದೆ ತಂದು ಇಡುವಂತಹ ಕೆಲಸವನ್ನ ಮಾಡ್ತಾ ಇರ್ತೀವಿ. ಸೊ ನಾವೇ ಹಣ ಹಾಕ್ಬೇಕಾಗಿದ್ರೆ ಇಂದುವರೆಗೂ ಕೂಡ ಹಾಕ್ತಾ ಇರ್ತೀವಿ. ನಮ್ಮ ಕಡೆ ಏನಿಲ್ಲ ವೀಕ್ಷಕರು, ನಾವು ಈ ಅಪ್ಡೇಟ್ ಅನ್ನ ಕೊಡುವಂತಹ ಕೆಲಸವನ್ನ ಮಾಡ್ತಾ ಇರ್ತೀವಿ. ಅದನ್ನ ಮೊದಲು ಅರ್ಥ ಮಾಡ್ಕೊಳ್ಬೇಕು. ಈಗ ಎರಡು ಕಂತಿನ ಹಣ ನಿಮಗೆ ಮುಂದಿನ ವಾರದಲ್ಲಿ ಬಿಡುಗಡೆ ಆಗಲಿದೆ. ಸೊ ಹಾಗಾದ್ರೆ ಮೊದಲು ಯಾವ ಯಾವ ಜಿಲ್ಲೆಗಳಿಗೆ ಬಂದು ತಲುಪತ್ತೆ ಮುಖ್ಯವಾಗಿ ಅನ್ನುವಂಥದ್ದನ್ನ ನಾವು ನೋಡೋಣ. ಸೊ ನೋಡಿ ಇಲ್ಲಿ ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ ಜಿಲ್ಲೆದವರಿಗೆ, ದಕ್ಷಿಣ ಕನ್ನಡ ಜಿಲ್ಲೆದವರಿಗೆ, ದಾವಣಗೆರೆ ಜಿಲ್ಲೆದವರಿಗೆ, ಅದೇ ರೀತಿಯಾಗಿ ಉಡುಪಿ ಜಿಲ್ಲೆದವರಿಗೆ, ತುಮಕೂರು ಜಿಲ್ಲೆದವರಿಗೆ, ಚಿತ್ರದುರ್ಗ ಜಿಲ್ಲೆದವರಿಗೆ, ಶಿವಮೊಗ್ಗ ಜಿಲ್ಲೆದವರಿಗೆ, ಚಿಕ್ಕಮಗಳೂರು ಜಿಲ್ಲೆದವರಿಗೆ, ಚಾಮರಾಜನಗರ ಜಿಲ್ಲೆದವರಿಗೆ, ರಾಯಚೂರು ಜಿಲ್ಲೆದವರಿಗೆ, ಮೈಸೂರು, ವಿಜಯನಗರ ಈ ಒಂದು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗಲಿದೆ. ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ಒಟ್ಟೊಟ್ಟಿಗೆ ಜಮಾ ಆಗೋದಿಲ್ಲ. ಇದು ಮೊದಲು ನೀವು ಕ್ಲಿಯರಿಟಿ ಪಡ್ಕೊಳ್ಬೇಕಾಗತ್ತೆ. ಸುಮಾರು ಈಗ ನೋಡಿ, ಹಾಸನ ಜಿಲ್ಲೆ ಅಂತ ಅನ್ಕೊಳ್ಳಿ, ಈ ಒಂದು ಜಿಲ್ಲೆಗಳಲ್ಲಿ ಆ ಒಂದು ಲಕ್ಷ ಫಲಾನುಭವಿಗಳಿದಾರೆ ಅಂತ ಅನ್ಕೊಳ್ಳಿ. ಅದ್ರೊಳಗೆ ಒಂದು ಹದಿನೈದು ಲಕ್ಷ, ಒಂದು ಹದಿನೈದು ಸಾವಿರ ಫಲಾನುಭವಿಗಳಿಗೆ ಹಣ ಜಮಾ ಆಗತ್ತೆ ಒಂದನೇ ದಿನದಲ್ಲಿ. ಮತ್ತೆ ಮರುದಿನ ಮತ್ತೊಂದು ಹದಿನೈದು ಸಾವಿರ ಜನರಿಗೆ ಜಮಾ ಆಗತ್ತೆ. ಈ ರೀತಿ ಹಂತ ಹಂತವಾಗಿ ಹಣ ಜಮಾ ಆಗ್ತಾ ಇರುವಂತದ್ದು ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ. ಸೊ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಅತಿ ಸ್ಪೀಡ್ ಆಗಿ ಜಮಾ ಮಾಡ್ತಾರೆ. ಆದ್ರೆ ತಾಂತ್ರಿಕ ದೋಷ ಆ ಆಗತ್ತೆ ಅಂತ ಅನ್ಕೊಂಡು ಅದಕ್ಕೆ ಸ್ಲೋ ಆಗಿ ಹಂತ ಹಂತವಾಗಿ ಹಣವನ್ನ ಜಮಾ ಮಾಡ್ತಾ ಇರುವಂತದ್ದು. ಸೊ ಅದಕ್ಕೆ ನಾವೆಲ್ಲರೂ ಕೂಡ ಸಹಕರಿಸಬೇಕು. ಸದ್ಯಕ್ಕೆ ನಮಗೆ ಈ ಒಂದು ಮುಂದಿನ ವಾರದಲ್ಲಿ ಹಣ ಜಮಾ ಮಾಡಲಾಗ್ತದೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಸಿಕ್ಕಿರುವಂತದ್ದು ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಮತ್ತೆ ನಿಮಗೆ ವೀಕ್ಷಕರೇ, ಏನೇ ಕನ್ಫ್ಯೂಷನ್ ಇದ್ರು gruha laxmi yojane ಅಷ್ಟೇ ಅಲ್ಲ, ಬೇರೆ ಬೇರೆ ಸ್ಕೀಮ್ಸ್ ಗಳ ಬಗ್ಗೆನೂ ಕೂಡ ನಿಮಗೆ ಕನ್ಫ್ಯೂಷನ್ ಇದ್ರು ಸಹಿತ ಆ ಒಂದು ಕೇಂದ್ರ ಸರ್ಕಾರದ ಸ್ಕೀಮ್ಸ್ ಇರ್ಲಿ ಅಥವಾ ರಾಜ್ಯ ಸರ್ಕಾರದ ಸ್ಕೀಮ್ಸ್ ಇರ್ಲಿ, ಯಾವುದೇ ಸ್ಕೀಮ್ ಬಗ್ಗೆನೂ ಕೂಡ ನಿಮಗೆ ಕ್ವಶನ್ಸ್ ಗಳಿದ್ರೆ ಅದರ ಬಗ್ಗೆ ನೀವು ತಿಳ್ಕೊಳ್ಳೋರಿದ್ರೆ ನನಗೆ ಆ ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ನನಗೆ ಮೆಸೇಜ್ ಮಾಡಿದ್ರೆ ಸಾಕು, ನಾನು ನಿಮಗೆ ಕ್ಲಾರಿಟಿ ಕೊಡ್ತೀನಿ ಏನಿದೆ ಅನ್ನುವಂಥದ್ದು. ನಾನು ಅಂದ್ರೆ ನನ್ನ ಜೊತೆ ಕಾಂಟ್ಯಾಕ್ಟ್ ನಲ್ಲಿ ನೀವು ಇರ್ಬೇಕಂತ ಅನ್ಸಿದ್ರೆ ಸೊ ಅದ್ರಲ್ಲಿ ನನಗೆ ಮೆಸೇಜ್ ಮಾಡಿದ್ರೆ ನಾನು ಕ್ಲಾರಿಟಿ ಕೊಡ್ತೀನಿ. ಆದ್ರೆ ಫಾಲೋ ಮಾಡಿರ್ಬೇಕು, Broadcast Channel ಕೂಡ ಜಾಯಿನ್ ಆಗಿರಬೇಕು ಮುಖ್ಯವಾಗಿ, ಆಗ ಮಾತ್ರ ಮೆಸೇಜ್ ರಿಪ್ಲೈ ಮಾಡ್ಲಿಕ್ಕೆ ಸಾಧ್ಯ. ಸೊ ಇಷ್ಟು ನಮಗೆ ಅಪ್ಡೇಟ್ ಸಿಕ್ಕಿತ್ತು, ಕ್ಲಾರಿಟಿ ಕೊಟ್ಟಿದ್ದೀನಿ. ಮುಂದಿನ ವಾರದಲ್ಲಿ ಒಂದು ಹದಿನೈದನೇ ಕಂತಿನ ಹಣ ರಿಲೀಸ್ ಆಗಲಿದೆ. ಸೊ Laxmi ಹೆಬ್ಬಾಳ್ಕರ್ ಅವರು ಫಂಡ್ ಅನ್ನ ರಿಲೀಸ್ ಮಾಡೋರಿದ್ದಾರೆ. ಈಗ ನೋಡಿ, ಎರಡು ಸಾವಿರದ ನಾಲ್ಕುನೂರು ಕೋಟಿ ಹಣಕಾಸು ಇಲಾಖೆಯಿಂದ ಹಣ ಬಿಡುಗಡೆ ಆಗಲಿದೆ ಸದ್ಯದಲ್ಲಿನೇ. ಸೊ ಬಿಡುಗಡೆ ಆಗಿ ನಿಮ್ಮ ಖಾತೆಗೆ ಡಿಬಿಟಿದಿಂದ ಟ್ರೆಜರಿದಿಂದ ಪುಷ್ ಆಗಿ ನಿಮ್ಮ ಖಾತೆಗೆ ಬರಲಿದೆ ಬ್ಯಾಂಕ್ಗಳಿಂದ. ಸೊ ಇಷ್ಟು ಅಪ್ಡೇಟು ನಮಗೆ ಸಿಕ್ಕಿತ್ತು, ಕ್ಲಾರಿಟಿ ಕೊಟ್ಟಿದ್ದೀವಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್.